Hello future engineers, welcome to the new video. KEA ಅವರು ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಯಾಕೆಂದರೆ ನಿಮಗೆ ತುಂಬ ಡೌಟ್ಸ್ ಇದೆ. ಯಾರು FRESH OPTIONS ENTRY ಮಾಡ್ಬೋದು, ನನಗೆ ಫಸ್ಟ್ ರೌಂಡಲ್ಲಿ ಅಲಾಟ್ ಆಗಿದ್ದು ಎಂಟ್ರಿ ಮಾಡ್ಬೋದಾ, ಡಿಲೀಟ್ ಮಾಡಿದ್ದು ಎಂಟ್ರಿ ಮಾಡ್ಬೋದಾ, ಸೆಕೆಂಡ್ ರೌಂಡಲ್ಲಿ ಡಿಲೀಟ್ ಮಾಡಿದ್ದು ಅದನ್ನು ಎಂಟ್ರಿ ಮಾಡ್ಬೋದಾ, ಚಾಯ್ಸ್ 3 ಕೊಟ್ಟಿದ್ದು ಎಂಟ್ರಿ ಮಾಡ್ಬೋದಾ ಅಂತ ಏನೇನೋ ಡೌಟ್ಸ್ ಇದೆ. ಇನ್ನು ಕೆಲವರಿಗೆ ನಾನು ಚಾಯ್ಸೇ ಕೊಟ್ಟಿರಲಿಲ್ಲ, ನಾನು ಮರೆತುಬಿಟ್ಟಿದ್ದೆ, ನನಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ. ಇನ್ನು ಕೆಲವ್ರಿಗೆ ಯಾವುದೋ ಸೀಟ್ ಅಲಾಟ್ ಆಗಿರಲಿಲ್ಲ, ಅವ್ರಿಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ KEA ಅವರು ಉತ್ತರಿಸಲಿಕ್ಕೆ ಟ್ರೈ ಮಾಡಿದ್ದಾರೆ ಈ ಒಂದು ನೋಟಿಫಿಕೇಶನಲ್ಲಿ. ಈ ನೋಟಿಫಿಕೇಶನ್ ರಿಲೀಸ್ ಆಗಿರೋದು 28/9/2024. Second extended round schedule is published in the KEA. Schedule release ಆಗಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ವೆಬ್ಸೈಟಲ್ಲಿ. OPTION ENTRY ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ 30ನೇ ತಾರೀಕು, ಈ ತಿಂಗಳ 30ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಯಾರಿಗೆ ಚಾಯ್ಸ್ 2 ಮತ್ತು ಚಾಯ್ಸ್ 3 ಕೊಟ್ಟಿದ್ದವ್ರಿಗೆ ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ 2 ಕೊಟ್ಟಿದ್ರಿ, ಸೀಟ್ ಹೋಲ್ಡ್ ಮಾಡಿದ್ರಿ. ಇನ್ನು ಕೆಲವರು ಆ ಸೀಟೇ ಬೇಡ ಅಂತ ಚಾಯ್ಸ್ 3 ಕೊಟ್ಟಿದ್ರಿ. ಹಾಗೆ ಫಸ್ಟ್ ಎರಡೂ ರೌಂಡಲ್ಲಿ ಯಾವುದೂ ಸೀಟ್ ಅಲಾಟ್ ಆಗದೇ ಇರೋರಿಗೆ, ಫಸ್ಟ್ ರೌಂಡಲ್ಲೂ ಯಾವುದು ಸೀಟ್ ಅಲಾಟ್ ಆಗಿಲ್ಲ, ಸೆಕೆಂಡ್ ರೌಂಡಲ್ಲೂ ಯಾರು ಅಲಾಟ್ ಆಗಿಲ್ಲ, ಸೊ ಅವರಿಗೆ ಈಗ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಬಹುದು. Candidates who have entered options in the first two rounds but did not allotted any seat. First ಎರಡು ರೌಂಡಲ್ಲಿ OPTION ENTRY ಮಾಡಿದ್ರಿ, ಬಟ್ ಯಾವುದು ಸೀಟ್ ಅಲಾಟ್ ಆಗಿರಲಿಲ್ಲ. Those who have not entered options for the first two rounds, ಕೆಲವರು ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಆಪ್ಷನ್ ಎಂಟ್ರಿನೇ ಮಾಡಿರಲಿಲ್ಲ, ಏನೇ ಬೇರೆ ಬೇರೆ ಕಾರಣಗಳು, ಮೆಡಿಕಲ್ ಸಿಗುತ್ತೆ, ಡೆಂಟಲ್ ಸಿಗುತ್ತೆ, ಇನ್ನೇನೋ ಅಂತ, ಇಲ್ಲ ಲಾಂಗ್ ಟರ್ಮ್ ಹೋಗಬೇಕು ಅಂತನೋ ಏನೋ, because of their personal reasons option entry ಮಾಡಿರಲಿಲ್ಲ. ಮತ್ತೆ candidates who fail to indicate any choice for the seat allotted, round 1 ಅಲ್ಲಿ ರೌಂಡ್ 2 ಅಲ್ಲಿ ನಿಮಗೆ ಸೀಟ್ ಅಲಾಟ್ ಆಗಿತ್ತು, ಬಟ್ ನೀವು ಯಾವುದೂ ಚಾಯ್ಸ್ ಎಕ್ಸಿಕ್ಯೂಟ್ ಮಾಡೇ ಇರಲಿಲ್ಲ. ಸೊ ನೀವೆಲ್ಲರೂ ಈಗ ಹೇಳಿದ್ರಲ್ಲ, ಯಾರ್ಯಾರಿಗೆ ಸೀಟ್ ಅಲಾಟ್ ಆಗಿಲ್ಲ, ಆಮೇಲೆ ಫಸ್ಟ್ ರೌಂಡು ಮತ್ತೆ ಇದರಲ್ಲಿ ಚಾಯ್ಸೇ ನೀವು ಕೊಟ್ಟಿರಲಿಲ್ಲ, ಸೊ ಇವರೆಲ್ಲರೂ will have to enter fresh options if they are interested to participate in the second extended round. ನಿಮ್ಗೆ ಏನಾದರೂ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಇಂಟ್ರೆಸ್ಟ್ ಇದ್ದರೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ನೀವು ಫ್ರೆಶ್ ಆಗಿ OPTION ENTRY ಮಾಡಬೇಕು. ಯಾರಿಗೆ ಸೀಟೇ ಅಲಾಟ್ ಆಗಿಲ್ಲ, ಇನ್ನು ಕೆಲವು ಸೀಟ್ ಅಲಾಟ್ ಆಗಿತ್ತು, ಚಾಯ್ಸ್ ಎಂಟ್ರಿ ಮಾಡೋದು ಮರ್ತೋಗಿದ್ರಿ, ಸೊ ಅವ್ರಿಗೂ ಈಗ ಎಲಿಜಿಬಿಲಿಟಿ ಇದೆ ಇದರಲ್ಲಿ. ಸೊ ನಿಮಗೆ ನೀವೆಲ್ಲ FRESH OPTION ENTRY ಮಾಡಬಹುದು. ಹಾಗೆ options entered by the candidates will be shown in the option entry module, ಎಲ್ರಿಗೂ ಗೊತ್ತಿದ್ದು. Second extended round to the candidates who have opted choice 2 and choice 2 or choice 3 in the second round as per the choice definition. Options entered by the candidates will be shown in the option entry module in the second extended round to the candidates who have opted choice 2 and choice 3. Choice 2 ಕೊಟ್ಟವ್ರಿಗೆ ನೀವು ಯಾವ ಕಾಲೇಜ್ ನಿಮ್ಗೆ ಅಲಾಟ್ ಆಗಿದ್ದು ಅದಕ್ಕಿಂತ ಕೆಳಗಡೆ ಕಾಲೇಜಸ್ ಎಲ್ಲ ಡಿಲೀಟ್ ಆಗಿರುತ್ತೆ. ಚಾಯ್ಸ್ 3 ಎಂಟ್ರಿ ಮಾಡಿರೋರಿಗೆ ನೀವು ಯಾವ ಸೀಟ್ ಸರೆಂಡರ್ ಮಾಡಿರ್ತಾರೋ ಅದು ಬಿಟ್ಟು ಉಳಿದಿರೋದೆಲ್ಲ ಎಂಟ್ರಿ ಆಗುತ್ತೆ. ಸೊ ಇವ್ರು ಏನು ಮಾಡಬಹುದು, they can add new options if they are interested. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ರೆ ಹೊಸ OPTION ENTRY ಮಾಡಬಹುದು ಅಂತ ಅವರೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಏನು ಹೇಳಿಲ್ಲ, ನೀವು ಯಾವ ಕಾಲೇಜ್ ಬೇಕಾದ್ರೂ ಆ್ಯಡ್ ಮಾಡ್ಕೋಬಹುದು.
ಈಗ ನಿಮ್ಗೆ ಯಾವುದೋ ಕಾಣ್ತಿಲ್ಲ, ಅದನ್ನು ಆ್ಯಡ್ ಮಾಡ್ಬೋದು. ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ಕಾಣೋದಿಲ್ಲ, ಅದನ್ನು ಆ್ಯಡ್ ಮಾಡ್ಬೋದು. ನೀವು ಮೊದಲು ಡಿಲೀಟ್ ಮಾಡಿದ್ರಿ, ಅದನ್ನು ಅಲಾಟ್ ಮಾಡ್ಬೋದು. ಮೊದಲು ನೀವು ಅಲಾಟ್ ಆಗಿತ್ತು, ಸರೆಂಡರ್ ಮಾಡಿದ್ರೆ ಅದನ್ನು ಆ್ಯಡ್ ಮಾಡಬಹುದು. They can add new options if they are interested. ಇಲ್ಲ, ಈಗ ನಿಮ್ಗೆ ಡಿಸ್ಪ್ಲೇ ಆಗಿರೋದ್ರಲ್ಲಿ ಯಾವ್ದು ಡಿಲೀಟ್ ಮಾಡಬೇಕಾ, ಡಿಲೀಟ್ ಮಾಡಿ. ಪ್ರಯಾರಿಟಿ ಆರ್ಡರ್ ಚೇಂಜ್ ಮಾಡಬೇಕಾ, ಆರ್ಡರ್ ಚೇಂಜ್ ಮಾಡ್ಕೊಳ್ಳಿ. ರೀಆರ್ಡರ್ ಮಾಡಬೇಕಾ, ಮಾಡ್ಕೊಳ್ಳಿ. ಏನು ಬೇಕಾದರೂ ಮಾಡಬಹುದು. ಕ್ಲಿಯರ್ ಆಗಿ ಬೋಲ್ಡ್ ಲೆಟರ್ಸ್ ಅಲ್ಲಿ ಕೊಟ್ಟಿದ್ದಾರೆ. They can add new options if they are interested. ಅದೇ ನಿಮ್ಗೆ ಯಾವುದು ಸೀಟೇ ಅಲಾಟ್ ಆಗಿರ್ಲಿಲ್ಲ, ಅಲ್ಲ ಚಾಯ್ಸ್ ಎಂಟ್ರಿ ಮಾಡೋದು ಮರ್ತೋಗಿದ್ರಿ ನೀವು ಅಂದ್ರೆ, ನೀವು ಫ್ರೆಶ್ ಆಗಿ OPTION ENTRY ಮಾಡಬೇಕು. ಏನಿಲ್ಲ, OPTION ENTRY ಪೋರ್ಟಲ್ಗೆ ಹೋಗಿ OPTION ENTRYಲಿ ನೋಡಿ ಏನೇನು ಉಳ್ಕೊಂಡಿದೆ ಅಂತ. ಇಷ್ಟ ಇಲ್ಲ ಅಂದ್ರೆ ಡಿಲೀಟ್ ಮಾಡಿ, ಇಷ್ಟ ಇರೋ ಕಾಲೇಜ್ನ ಆ್ಯಡ್ ಮಾಡಿ ಅಷ್ಟೇ. Allotment of seats in the second extended round. ಇಲ್ಲಿ ಏನು ಹೇಳ್ತಾರೆ ಅಂದ್ರೆ, ನನಗೆ ಇದು ಗೊತ್ತಿರಲಿಲ್ಲ, ಅದು ಗೊತ್ತಿರಲಿಲ್ಲ, ಈಗ ಅಲಾಟ್ ಆಗ್ಬಿಟ್ಟಿದೆ, ನಾನು ಸೇರ್ಕೊಳ್ಳಲ್ಲ ಅಂತ ಹೇಳೋ ಹಂಗಿಲ್ಲ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ರಿಸಲ್ಟ್ ಬಂದ ಮೇಲೆ, without any excuses and results, you should visit, you should pay the money, you should pay the fees and visit the college and take admission. After the last date prescribed for the entry of the options, last date ಆದ್ಮೇಲೆ ನಿಮ್ಗೆ ಸೀಟ್ ಎಲ್ಲ ಅಲಾಟ್ ಆಗುತ್ತೆ. After publication of the second extended round seat allotment, candidate should not claim any ignorance. ನಿಮಗೆ ಸೀಟ್ ಅಲಾಟ್ ಆಗೋಯ್ತು, ಆಮೇಲೆ ನನ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂತ ಕತೆ ಹೇಳೋ ಹಾಗಿಲ್ಲ. They should not reject the allotted seat. Reject ಮಾಡಬಾರದು ನೀವು. Since the seat is allotted to candidate based on the options entered by them and order of merit. ನಿಮ್ಗೆ ಸೀಟ್ ಅಲಾಟ್ ಆಗಿರೋದು ಯಾಕೆ? ನೀವು OPTION ENTRY ಇಲ್ಲ ಕಾಲೇಜು ಹಾಕಿದ್ರಿ, ಆಮೇಲೆ ಆ ಪ್ರಯಾರಿಟಿನೂ ಇತ್ತು, ಅಲ್ಲಿ ಅವೈಲಬಿಲಿಟಿ ಇತ್ತು, ಅದಕ್ಕೆ ಕೊಟ್ಟಿದ್ದಾರೆ ಅಷ್ಟೇ. ಹಾಗಾಗಿ ನೀವು ರಿಜೆಕ್ಟ್ ಮಾಡೋ ಹಾಗಿಲ್ಲ. There will not be any choice to exercise to the candidates. ನಿಮ್ಗೆ ಯಾವುದೇ ಚಾಯ್ಸ್ 1 2 3 4 ಏನು ಇರಲ್ಲ ನಿಮ್ಮ ಕಣ್ಣು ಮುಂದೆ. ಸೀಟ್ ಅಲಾಟ್ ಆಗುತ್ತೆ, ನೀವು ಹೋಗಿ ಅಡ್ಮಿಟ್ ಆಗಬೇಕು ಅಷ್ಟೇ. Candidates have allotted seat in any discipline are required to pay the prescribed fees. ನೀವೇನಾದ್ರೂ ಪೇ ಮಾಡಿಲ್ಲ ಅಂದ್ರೆ ಫೀಸ್ ಕಟ್ಟಬೇಕಾಗುತ್ತೆ ನಿಮ್ಗೆ ಸೀಟ್ ಅಲಾಟ್ ಆದ ತಕ್ಷಣ. And should compulsorily report to the college on or before the last date mentioned in the admission order and should update the details through their login ID to KEA or they lose their allotted seats. Fees ಕಟ್ಟಬೇಕು, ಕಾಲೇಜ್ಗೆ ಹೋಗಿ ರಿಪೋರ್ಟ್ ಆಗಬೇಕು, ಆಮೇಲೆ ಮನೆಗೆ ಬಂದಮೇಲೆ KEA ಪೋರ್ಟಲ್ನಲ್ಲಿ ಲಾಗಿನ್ ಆಗಿ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ, ನಾನು ಇಂಥ ಕಾಲೇಜ್ ಸೇರ್ಕೊಂಡಿದ್ದೀನಿ ಅಂತ. So these are the clear instructions given by KEA. Hope ನಿಮ್ಗೆ ಯಾವುದು ಇನ್ನೂ ಡೌಟ್ಸ್ ಇಲ್ಲ ಅಂತ. ಅದು ಆ್ಯಡ್ ಮಾಡಬೇಕು, ಇದು ಆ್ಯಡ್ ಮಾಡಬೇಕು ಸರ್, ನಾನು ಇದು ಡಿಲೀಟ್ ಮಾಡಬೇಕು ಅಂತ ಏನು ಡೌಟ್ ಇಟ್ಕೋಬೇಡಿ. ಫ್ರೆಶ್ ಆಗಿ OPTION ENTRY ನೀವು ಮಾಡಬಹುದು. So this is the notification, important notification from KEA. Thank you, all the best.